ಚಿಕ್ಕೋಡಿ ಜಿಲ್ಲಾ ಬಂದ್ರೆ ಯಾವಾಗ ಆಗುತ್ತೆ ಸರ್? ಚಿಕ್ಕೋಡಿ ಜಿಲ್ಲಾ ಚಿಕ್ಕೋಡಿ ಜಿಲ್ಲಾ ಯಾವಾಗ?
ಆ ಜಿಲ್ಲಾ ಉಸ್ತುವಾರಿ ಸಚಿವರು.
ಚಿಕ್ಕೋಡಿ ಜಿಲ್ಲಾ ಬಂದ್ರೆ ಯಾವಾಗ ಆಗುತ್ತೆ ಸರ್? ಚಿಕ್ಕೋಡಿ ಜಿಲ್ಲಾ ಚಿಕ್ಕೋಡಿ ಜಿಲ್ಲಾ ಯಾವಾಗ?
ಆ ಜಿಲ್ಲಾ ಉಸ್ತುವಾರಿ ಸಚಿವರು.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾಕೋ ಏನೋ ಬೆಳಗಾವಿ ಜಿಲ್ಲೆ ವಿಭಜನೆ ಸಲುವಾಗಿ ನಮ್ಮ ಜಿಲ್ಲೆಯ ರಾಜಕಾರಣಿಗಳ್ಗೆ ಆಸಕ್ತಿ ಐತೋ ಇಲ್ಲೋ, ಅವ್ರ ವಿಚಾರಗಳು ಏನದಾವ ಅನ್ನೋದು ಯಾರಿಗೂ ಗೊತ್ತಾಗತ್ತು. ಯಾಕಂದ್ರೆ ಜೆ ಎಚ್ ಪಟೇಲ್ರ ಮುಖ್ಯಮಂತ್ರಿ ಆದಾಗ ಬೆಳಗಾವಿ ಜಿಲ್ಲಾ ಒಡೆದ ಗೋಕಾಕ್ ಜಿಲ್ಲೆನೂ ಮಾಡಿ ಆದೇಶ ಮಾಡಿದ್ರು. ಆದ್ರೆ ಆ ಜಿಲ್ಲೆಯನ್ನು ಮತ್ತೆ ಜೆ ಎಚ್ ಪಟೇಲ್ರ ರದ್ದು ಮಾಡಿದ್ರು. ಈಗ ಒಟ್ಟಾರೆ ಒಂದು ಕಡೆ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ತೊಡೆ ಮಂದಿ ಹೋರಾಟ ಮಾಡ್ತಾರೆ, ಬೈಲಹೊಂಗಲ್ ಜಿಲ್ಲೆ ಆಗ್ಬೇಕಂತ ತೊಡೆ ಮಂದಿ ಹೋರಾಟ ಮಾಡ್ತಾರೆ, ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತ ಭಾಳಷ್ಟು ಮಂದಿ ಹೋರಾಟಗಳು ಮಾಡ್ತಾರೆ. ಯಾವಾಗ ಅಧಿವೇಶನ ಚಾಲೂ ಇರ್ತೈತಲ್ಲ ಅವಾಗ ದುಂಬಡಿ ಹಾಕೋದು, ಅಧಿವೇಶನದಾಗ ಪ್ರತಿಭಟನೆ ಮಾಡೋದು, ಮತ್ತು ಅಲ್ಲಿಗೆ ಮತ್ತು ಮುಂದಿನ ಸಲ ಅಧಿವೇಶನಕ್ಕನ ಜಿಲ್ಲಾ ಹೋರಾಟ ಸಮಿತಿ ಹೋರಾಟಗಾರರಿಗೆ ಎಚ್ಚರ ಆಗ್ತಿರ್ತೈತೆ. ಯಾಕಂದ್ರೆ ಹದಿನೈದು ತಾಲೂಕು ಒಳಗೊಂಡ ದೊಡ್ಡ ಜಿಲ್ಲೆ ಇದು ಬೆಳಗಾವಿ ಜಿಲ್ಲೆ ಒಟ್ಟಾರೆ. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತೈದರ ಎಂಡ್ದೊಳಗೆ ಜಿಲ್ಲೆಗಳ್ನ ಮಾಡ್ಬೇಕು ರಾಜ್ಯ ಸರ್ಕಾರ, ಯಾವುದೇ ಜಿಲ್ಲೆಗಳ್ನ ಮಾಡಲಿ. ಮತ್ತು ಸಣ್ಣ ಜಿಲ್ಲೆ ಆಗೋದ್ರಿಂದ ಆ ಜಿಲ್ಲೆಗೆ ಆರ್ಥಿಕ ಸಂಪನ್ಮೂಲ ಭಾಳ ಬರ್ತೈತಿ. ಆಮ್ಯಾಗ ಸಣ್ಣ ಜಿಲ್ಲೆ ಇರೋದ್ರಿಂದ ಕಂಟ್ರೋಲ್ ಆಗ್ತೈತಿ ಡಿ ಸಿ ಅವ್ರಿಗೆ, ಎಸ್ ಪಿ ಅವ್ರಿಗೆ, ಎಲ್ಲರಿಗೂ ಆ ಜಿಲ್ಲೆ ಹಿಡಿತ ಇಟ್ಕೊಳಕ, ಆ ಆಡಳಿತ ನಡ್ಸಕ್ಕೆ ಭಾಳ ಹಗುರ ಆಗ್ತಿರ್ತೈತೆ. ಆದ್ರೆ ಒಟ್ಟಾರೆ ನಮ್ಮ ಜಿಲ್ಲೆಯ ಈ ಶಾಸಕರ ಅಭಿಪ್ರಾಯಗಳಾಗಲಿ, ಮಂತ್ರಿಗಳ ಅಭಿಪ್ರಾಯಗಳಾಗಲಿ, ಜನ ಹೋರಾಟಗಾರರ ಅಭಿಪ್ರಾಯಗಳು ಒಂದೊಂದು ನಮೂನಿ ಅದಾವ, ಒಂದೊಂದು ಸಂಘಟನೆ ಅದಾವ್ರದ್ದು ಒಂದೊಂದು ನಮೂನಿ. ಒಬ್ರು ಬೈಲಹೊಂಗಲ್ ಆಗಲಿ ಅಂತಾರು, ಒಬ್ರು ಗೋಕಾಕ್ ಆಗಲಿ ಅಂತಾರು, ಒಬ್ರು ಚಿಕ್ಕೋಡಿ ಆಗ್ಬೇಕಂತಾರು. ಯಾಕಂದ್ರೆ ಅಲ್ಲಿ ಅಥಣಿ, ರಾಯಬಾಗ, ಅಥಣಿಯಿಂದ ಇಲ್ಲಿ ಬೆಳಗಾವಿಗೆ ಬರ್ಬೇಕಾದ್ರೆ ಸುಮಾರು ನೂರ ಎಂಬತ್ತು ಕಿಲೋಮೀಟ್ರ್ ಆಗ್ತೈತೆ. ಅವ್ರು ಆಗ್ಬೇಕಂತಾರ ಚಿಕ್ಕೋಡಿ ಜಿಲ್ಲೆ. ಆದ್ರೆ ಅಲ್ಲಿಯ ಜನಪ್ರತಿನಿಧಿಗಳಿಗೆ ಅದು ಯಾಕೋ ಏನೋ ಒಟ್ಟಾರೆ ಇವತ್ತು ಪ್ರಕಾಶ್ ಹುಕ್ಕೇರಿ ಅವರ ಒಂದು ಮಾತು ಹೇಳಿದ್ದಾರೆ. ಯಾಕಂದ್ರೆ ಪ್ರಕಾಶ್ ಹುಕ್ಕೇರಿ ಅವರು ಐದಾರು ಟೈಮ್ ಎಮ್ ಎಲ್ ಎ ಇದ್ದವರ, ಎಮ್ ಎಲ್ ಸಿ ಇದ್ದವರ, ಲೋಕಸಭಾ ಸದಸ್ಯರಿದ್ದವರ, ತಮ್ಮದೇ ಆದಂಥ ಒಂದು ಮಂತ್ರಿ ಮಂಡಳದಾಗ ಇದ್ದವರ, ಆದ್ರೆ ತಮ್ಮದೇ ಆದಂಥ ಒಂದು ಸಂಘಟನೆಯನ್ನು ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಹೊಂದಿದವರು ಪ್ರಕಾಶ್ ಹುಕ್ಕೇರಿ. ಅವ್ರ ಮಗ ಹಾಲಿ ಗಣೇಶ್ ಹುಕ್ಕೇರಿ ಈಗ ಶಾಸಕರದಾರ. ಪ್ರಕಾಶ್ ಹುಕ್ಕೇರಿ ಅವರು ಶಿಕ್ಷಕರ ಕೇತ ಕ್ಷೇತ್ರದಿಂದ ಎಮ್ ಎಲ್ ಸಿ ಅದಾರ.
ಆದರೆ ಒಟ್ಟಾರೆ ಅವ್ರು ಯಾಕೋ ಜಿಲ್ಲೆ ಬಗ್ಗೆ ನಿನ್ನೆ ಒಂದು ಪತ್ರಕರ್ತರ ಪ್ರಶ್ನೆ ಕೇಳಿದಾಗ ಚಿಕ್ಕೋಡಿ ಜಿಲ್ಲೆ ಬಗ್ಗೆ ಅವರ ಸತೀಶ್ ಜಾರಕಿಹೊಳಿ ಉಸ್ತುವಾರಿ ಮಂತ್ರಿ ಅವ್ರನ್ನ ಕೇಳ್ರಿ ಅಂತ ಹೇಳ್ತಾರೆ. ಈಗ ಆ ಮಾತು ಯಾಕೆ ಪ್ರಕಾಶ್ ಹುಕ್ಕೇರಿ ಅವರು ಅಂದರು? ಯಾಕಂದ್ರೆ ಅವರು ಒಬ್ಬರ ಜವಾಬ್ದಾರಿ ಮಾಜಿ ಸಚಿವರು, ಹಾಲಿ ಶಾಸಕರು, ಕಾಂಗ್ರೆಸ್ ಹೈಕಮಾಂಡ್ದಾಗ ಅವ್ರದ್ದೇ ಆದಂಥ ಒಂದು ಹಿಡಿತ, ಒಂದು ಕಾಂಗ್ರೆಸ್ ಹೈಕಮಾಂಡ್ ಅವ್ರದ್ದು ಮಾತು ಕೇಳ್ತೈತಿ, ಮುಖ್ಯಮಂತ್ರಿ ಅವರು ಕೇಳ್ತಾರು. ಅವ್ರು ಯಾಕೆ ಈ ಮಾತು ಅಂದ್ರಂತ ಚರ್ಚಾ ಚಾಲೂ ಆಗೈತೆ. ಯಾಕಂದ್ರೆ ಇದಕ್ಕೆ ಉತ್ತರ ಕೊಡಬೇಕಾದವ್ರ ಪ್ರಕಾಶ್ ಹುಕ್ಕೇರಿಯವರ ಮತ್ತು ಉಸ್ತುವಾರಿ ಸಚಿವರು ಕೊಡಬೇಕಾಗ್ತೈತೆ. ಯಾಕಂದ್ರೆ ಒಟ್ಟಾರೆ ಈ ಡಿಸೆಂಬರ್ದೊಳಗೆ ಜಿಲ್ಲೆ ಮಾಡಲೇಬೇಕು. ಯಾಕಂದ್ರೆ ಜಿಲ್ಲೆ ಹಿತದೃಷ್ಟಿಯಿಂದ ಎರಡು ಮಾಡ್ರಿ, ಮೂರು ಮಾಡ್ರಿ, ಜಿಲ್ಲಾ ಒಡೆದ ಅವ್ರಿಗೆ ಅನುಕೂಲ ಆಗ್ಬೇಕು. ಆಯಾ ತಾಲೂಕಿನವ್ರಿಗೆ ಜಿಲ್ಲಾ ಹೆಡ್ ಕ್ವಾರ್ಟರ್ ಅಲ್ಲಿ ಸಮೀಪ ಆಗಬೇಕು ಅಂದಾಗ ಈ ಜಿಲ್ಲೆಯ ಆಡಳಿತ ಸುಧಾರಿಸ್ತೈತೆ. ಆದ್ರೆ ಒಟ್ಟಾರೆ ಪ್ರಕಾಶ್ ಹುಕ್ಕೇರಿ ಅವರು ಉಸ್ತುವಾರಿ ಮಂತ್ರಿ ಅವ್ರನ್ನ ಯಾಕೆ ಕೇಳಂದ್ರ ಅನ್ನೋದು ಭಾಳ ನಿಗೂಢ ಐತಿ. ಅದನ್ನು ಪ್ರಕಾಶ್ ಹುಕ್ಕೇರಿ ಅವರೇ ಹೇಳಬೇಕು, ಇಲ್ಲ ಸತೀಶ್ ಜಾರಕಿಹೊಳಿ ಅವರೇ ಹೇಳಬೇಕು. ಇದನ್ನು ನಮ್ಮ ಪತ್ರಕರ್ತರ ಮಿತ್ರ ನಾಳೆ ಬೆಳಿಗ್ಗೆ ಎದ್ದು ಯಾರನ್ನ ಕೇಳ್ತಾರೆ, ಏನು ಮಾಡ್ತಾರೆ ನೋಡ್ರಿ, ನಿಮಗೆ ಬಿಟ್ಟಿದ್ದನು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಚಿಕ್ಕೋಡಿ ಜಿಲ್ಲಾ ಬಂದ್ರೆ ಯಾವಾಗ ಆಗುತ್ತೆ ಸರ್? ಚಿಕ್ಕೋಡಿ ಜಿಲ್ಲಾ ಚಿಕ್ಕೋಡಿ ಜಿಲ್ಲಾ ಯಾವಾಗ?
ಆ ಜಿಲ್ಲಾ ಉಸ್ತುವಾರಿ ಸಚಿವರು.
ಚಿಕ್ಕೋಡಿ ಜಿಲ್ಲಾ ಬಂದ್ರೆ ಯಾವಾಗ ಆಗುತ್ತೆ ಸರ್? ಚಿಕ್ಕೋಡಿ ಜಿಲ್ಲಾ ಚಿಕ್ಕೋಡಿ ಜಿಲ್ಲಾ ಯಾವಾಗ?
ಆ ಜಿಲ್ಲಾ ಉಸ್ತುವಾರಿ ಸಚಿವರು.